ನಮಸ್ಕಾರ, ನಾನು ಶುಭಾ. ಸೀರೆಗಳು ತುಂಬಾ ಇದೆ, ಆದರೆ ಬೀರುವಲ್ಲಿ ಕವರ್ಡಲ್ಲಿ ಜಾಗನೇ ಇಲ್ಲ ಬಟ್ಟೆಗಳಿಕ್ಕಕ್ಕೆ ಅನ್ನೋರು ಬರೀ ನೀವು ಬಿಸಾಕ್ತಿರಲ್ಲ, ಇದು ಕ್ಯಾನ್ದು ಮುಚ್ಚಳ ಮತ್ತು ಒಂದು ಬಾಟಲ್ ಇದ್ದರೆ ಸಾಕು, ನೀಟಾಗಿ ಅರೇಂಜ್ ಮಾಡ್ಕೋಬೋದು. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಈ ಥರ ಶಾಪಿಂಗ್ ಬ್ಯಾಗ್ಸ್ ಅಂತೂ ಕಾಮನ್ನಾಗಿ ಎಲ್ಲರ ಮನೆಯಲ್ಲಿ ಇರುತ್ತೆ. ಈ ಥರ ಬ್ಯಾಗಲ್ಲೇ ನೀವು ಒಂದೊಳ್ಳೆ ಆರ್ಗನೈಸರ್ ರೆಡಿ ಮಾಡ್ಕೋಬೋದು. ಚಾಕ್ ಪೀಸ್ ಒಂದು ತಗೊಂಡು ನಾನು ಉದ್ದಕ್ಕೆ ಗೆರೆ ಎಳಿತಾ ಇದ್ದೀನಲ್ಲ, ಸೇಮ್ ಹಾಗೆ ನೀವು ಗೆರೆ ಎಳೆದು ಬಿಡಿ. ಮತ್ತು ಅಡ್ಡಡ್ಡ ಉದ್ದಕ್ಕೆ ಗೆರೆ ಎಳೆದ್ಬಿಟ್ಟು ಅದ್ರ ಮೇಲೇ ನೀಟಾಗಿ ಕಟ್ ಮಾಡ್ಕೊಬಿಡ್ಬೇಕು. ನಾನು ಕತ್ರಿ ತಗೊಂಡು ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಕಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಸೇಮ್ ಹಂಗೆ ಕಟ್ ಮಾಡ್ಕೊಬಿಟ್ಟು ನಿಮ್ಮ ಬೀರುವಲ್ಲಿ ನಿಮಗೆ ಬಟ್ಟೆ ಸೀರೆ ಇಕ್ಕಕ್ಕೆ ಜಾಗನೇ ಇಲ್ಲ ಅನ್ನೋರು ಈ ಥರ ಅದ್ರ ರಾಡ್ ತೆಗೆದುಬಿಟ್ಟು ಅದರೊಳಗಡೆಗೆ ಸೇರಿಸ್ಬಿಟ್ಟಿದ್ದೀನಿ. ಸೇರಿಸ್ಬಿಟ್ಟು ನೋಡಿ, ಸೀರೆಗಳು ಒಂದು 4 ಇಟ್ಟಿದ್ದೀನಿ. ಈ ಥರ ಇನ್ನೂ ಒಂದಷ್ಟು ಜಾಗ ಉಳಿದಿರುತ್ತೆ, ನೀವು ಎಷ್ಟು ಸೀರೆ ಬೇಕಾದರೂ ಇಡ್ಬೋದು. ಟ್ರೈ ಮಾಡಿ. ಒಂದೊಂದು ಸೀರೆ ನೀವು ನೋಡಿರ್ತೀರಿ, ನಾವು ಸೇಫ್ಟಿ ಪಿನ್ ಯೂಸ್ ಮಾಡಿದಾಗ ಹೋಲ್ಸ್ ಬಿದ್ದೋಗ್ಬಿಡುತ್ತೆ, ಹೋಲ್ ಬಿದ್ದೋಗುತ್ತೆ, ಇಲ್ಲ ಸೇಫ್ಟಿ ಪಿನ್ನೇ ಸಿಕ್ಕಾಕ್ಕೊಬಿಡುತ್ತೆ, ಹಿಂಗಾಗೋಗುತ್ತೆ. ಅದಕ್ಕೆ ನೀವು ಸೇಫ್ಟಿ ಪಿನ್ನು ಪಿನ್ ಮಾಡೋ ಫಸ್ಟು ಒಂದು ಸ್ವಲ್ಪ ಪೇಪರ್ ಇಟ್ಬಿಟ್ಟು ಮತ್ತೆ ಸೇಫ್ಟಿ ಪಿನ್ ಹಾಕ್ಕೊಳ್ಳೋದ್ರಿಂದ ಹೋಲ್ ಕೂಡ ಬೀಳಲ್ಲ, ಮತ್ತು ಸೇಫ್ಟಿ ಪಿನ್ ಸಿಕ್ಕಾಕ್ಕೊಳ್ಳೋದು ಇಲ್ಲ. ಇಲ್ಲ ನಮಗೆ ಪೇಪರ್ ಬೇಡ ಅನ್ನೋರು ಸಣ್ಣದೊಂದು ಮಣಿ ಬರುತ್ತಲ್ಲ, ಚಿಕ್ಕದೊಂದು ಮಣಿ, ಅದನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಈ ಥರ ಮಣಿ ಅಂತೂ ಕಾಮನ್ನಾಗಿ ಎಲ್ಲರ ಮನೇಲಿ ಇರುತ್ತಲ್ವ, ಪೇಪರು ಇರುತ್ತೆ, ಅಂದರೆ ಮಣಿ ಇಷ್ಟ ಆಗೋ ಮಣಿನೂ ಯೂಸ್ ಮಾಡ್ಬೋದು. ಇಲ್ಲ ನಮ್ಮ ಮನೇಲಿ ಚಿಕ್ಕ ಸ್ಟಿಕ್ಕರ್ ಇದೆ ಅನ್ನೋರು ಅದನ್ನು ಯೂಸ್ ಮಾಡ್ಬೋದು. ಮೂರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆದರೆ ಅದು ಟ್ರೈ ಮಾಡಿ, ಹೋಲ್ಸ್ ಬೀಳಲ್ಲ, ಸಿಕ್ಕಾಕ್ಕೊಳ್ಳೋದು ಇಲ್ಲ. ಶಾಪಿಂಗ್ ಬ್ಯಾಗು ಇನ್ನೂ ಒಂದು ಆರ್ಗನೈಸರ್ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಒಂದು ತೋರಿಸಿದ್ದೀನಿ, ಇದು ಸೆಕೆಂಡು. ನಿಮಗೆ ಎರಡರಲ್ಲಿ ಯಾವ್ದು ಇಷ್ಟ ಆದರೆ ಅದನ್ನು ಟ್ರೈ ಮಾಡ್ಬೋದು. ನೋಡಿ, ನಾನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಹಿಂದೆ ಹಿಡ್ಕೊಬಿಟ್ಟು 1 2 3 ಹಂಗೆ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಬಿಟ್ಟು ಒಂದು ಚಾಕ್ ಪೀಸಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಸೇಮ್ ಬಾಕ್ಸ್ ಥರ ನೋಡಿ, ಸೇಮ್ ಬಾಕ್ಸ್ ಥರ ಹಂಗೆ ಮಾರ್ಕ್ ಮಾಡ್ಕೊಬಿಟ್ಟು ಅದ್ರ ಮೇಲೇ ಕಟ್ ಮಾಡಬೇಕು. ನೀವು ನೀಟಾಗಿ ನೋಡಿದ್ರೆ ತುಂಬ ಸುಲಭವಾಗಿ ಕಟ್ ಮಾಡ್ಕೋಬೋದು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಕಟ್ ಮಾಡಿಬಿಟ್ರೆ ಹಿಂಗೆ ನೋಡಿ ಈ ಥರ ಆಗುತ್ತೆ. ಇದ್ರ ಒಳಗಡೆಗೆ ನೀವು ಹ್ಯಾಂಗರ್ಗೆ ಹಾಕ್ಬಿಟ್ಟೆ ಸೀರೆಗಳು ತೆಗೆದು ಬಿಡಬೇಕು ಒಳಗಡೆಯಿಂದ. ನೋಡಿ, ಒಂದು 3 ಸೀರೆ ಅದರೊಳಗಡೆ ಇಟ್ಟಿದ್ದೀನಿ. ಅಂದರೆ ನಿಮಗೆ ಕಾಸ್ಟ್ಲಿ ಸೀರೆ ಎಲ್ಲ ಇರುತ್ತಲ್ಲ, ಅವು ಧೂಳೆಲ್ಲ ಬೀಳುತ್ತಂದರೆ ನೀವು ಹಿಂಗೆ ಸೀರೆ ಅರೇಂಜ್ ಮಾಡಿಡೋದ್ರಿಂದ ನಿಮಗೆ ಪ್ಲೇಸ್ ತುಂಬ ಕಮ್ಮಿ ಹಿಡಿಯುತ್ತೆ, ಮತ್ತು ಧೂಳೇನು ಬೀಳಲ್ಲ. ಧೂಳು ಬೀಳ್ದಿರ ನೀಟಾಗಿ ಅರೇಂಜ್ ಮಾಡಿಡ್ಬೋದು. ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ನೀರು ಕ್ಯಾನ್ ತರೋರ ಮನೆಯಲ್ಲಿ ಡೈಲಿ ಈ ಥರ ಮುಚ್ಚಳ ಅಂತೂ ಬಂದೇ ಬರುತ್ತಲ್ಲ, ನಾವು ಡಸ್ಟ್ಬಿನ್ಗೆ ಬಿಸಾಕೋ ಬದಲು ಈ ಥರ ಅರೇಂಜ್ ಮಾಡ್ಕೋಬೋದು. ನೋಡಿ, ಕ್ಯಾನ್ ಮುಚ್ಚಳನೂ ತಗೊಬಿಟ್ಟು ರೌಂಡಾಗಿ ಕಟ್ ಮಾಡಿದ್ದೀನಿ. ಪಿನ್ ನೋಡ್ಕೋಬೇಕು, ಸ್ಟಾಪ್ಲರ್ ಪಿನ್ನಲ್ಲಿ ಒಂದು 2 ಪಿನ್ ನೋಡ್ಕೋಬೇಕು, ಒಂದಲ್ಲ 2 ಟೈಟಾಗಿ ಹೊಡ್ಕೊಬಿಟ್ಟು ಹ್ಯಾಂಗರ್ಗೆ ಹಾಕ್ಕೊಬಿಡಿ. ಹ್ಯಾಂಗರ್ಗೆ ಹಾಕ್ಬಿಟ್ಟು ಹ್ಯಾಂಗರ್ಗೆ ಸೀರೆ ಹಾಕ್ಕೊತಾ ಇದ್ದೀನಿ. ಮತ್ತು ಆ ರಿಂಗ್ ಮಾಡಿಟ್ಟಿರ್ತೀರಲ್ಲ, ಆ ರಿಂಗಿಗೆ ಇನ್ನೊಂದು ಹ್ಯಾಂಗರು, ಅದಕ್ಕೂ ಒಂದು ರಿಂಗ್ ಹಾಕ್ಕೋಬೇಕು. ಹಿಂಗೆ ಅರೇಂಜ್ ಮಾಡ್ಕೋಬೇಕು. ಆವಾಗ ನೀವು ಕಮ್ಮಿ ಪ್ಲೇಸಲ್ಲೇ ಜಾಸ್ತಿ ಸೀರೆ ಇಡು. ಬೀರುವಲ್ಲಿ ಅರೇಂಜ್ ಮಾಡಿ ತೋರಿಸೋಣ ಅಂದರೆ ನಾವು ತುಂಬ ಕತ್ಲಿದೆ ಒಳಗಡೆ, ಅದಕ್ಕೆ ಈ ಥರ ಆಚೆನೇ ತೋರಿಸ್ತಾ ಇದ್ದೀನಿ ನೋಡಿ. ಹ್ಯಾಂಗರ್ ಒಂದಾದಮೇಲೆ ಒಂದು 4 ಸೀರೆ ಹಿಂಗೆ ಅರೇಂಜ್ ಮಾಡ್ಕೋಬೋದು.
ಕಮ್ಮಿ ಪ್ಲೇಸಲ್ಲೇ ಸ್ವಲ್ಪ ಜಾಸ್ತಿ ಸೀರೆಗಳಿಡ್ಬೋದು ನೀವು. ಬೇಕಾದರೆ ಟ್ರೈ ಮಾಡಿ. ಕ್ಯಾನ್ದು ಮುಚ್ಚಳ ಅಂತೂ ಬಿಸಾಕ್ತಿರಲ್ಲ. ನೀವು ಸೀರೆ ಫೋಲ್ಡ್ ಮಾಡೋವಾಗೂ ಅಷ್ಟೇ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಫೋಲ್ಡ್ ಮಾಡಿಬಿಟ್ಟು ಫಸ್ಟು ನಿಮ್ಮ ಲೆಫ್ಟ್ ಸೈಡ್ ಒಂದು ಟೈಮು ಮತ್ತು ರೈಟ್ ಸೈಡ್ ಇಟ್ಕೊಂಡು ಅದ್ರ ಒಳಗಡೆ ಸೇರಿಸ್ಬಿಡ್ಬೇಕು. ನೀಟಾಗಿ ಸೇರಿಸ್ಬಿಡಿ. ಹಿಂಗಿಡೋದ್ರಿಂದ ಅಕಸ್ಮಾತಾಗಿ ಸೀರೆ ಬಿದ್ದೋದ್ರೂ ಓಪನ್ ಆಗಲ್ಲ, ಗಟ್ಟಿಯಾಗಿ ಹಂಗೆ ಇರುತ್ತೆ. ಮತ್ತು ನಿಮ್ಮ ಬ್ಲೌಸ್ ಕೂಡ ಅದ್ರ ಮ್ಯಾಚಿಂಗ್ ಬ್ಲೌಸು ಅದ್ರ ಪೆಟಿಕೋಟ್ ಕೂಡ ಅದರೊಳಗಡೆನೇ ಇಟ್ಬಿಟ್ರೆ ನಮಗೆ ತಕ್ಷಣ ದೇವಸ್ಥಾನಕ್ಕೇನಾದರೂ ಹೋಗಬೇಕು, ಎಲ್ಲನ ಹೋಗಬೇಕು, ನಮಗೆ ಸೀರೆ ಬೇಕು, ಬ್ಲೌಸ್ ಒಂದು ಕಡೆ ಸೀರೆ ಒಂದು ಕಡೆ ಇಟ್ಟರೆ ಸಿಕ್ಕಲ್ಲ. ಹಿಂಗೆ ಅರೇಂಜ್ ಮಾಡಿ ಇಟ್ಬಿಟ್ರೆ ಅಂತೂ ಬೇಗ ಓಪನ್ನು ಆಗಲ್ಲ, ಒಂದೇ ಕಡೆ ಎಲ್ಲನೂ ಸಿಗುತ್ತೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಕೊಡೋದು ಮರಿಬೇಡಿ. ನಮ್ಮದು ಸೀರೆ ಒಂದು ಕಲರು, ಸೇಫ್ಟಿ ಪಿನ್ನೇ ಒಂದು ಕಲರ್ ಇರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಮ ಸ್ಯಾರಿ ಕಲರೇ ಸೇಫ್ಟಿ ಪಿನ್ನು ಬೇಕು ಅಂದರೆ ನಂದು ರೆಡ್ ಕಲರು, ರೆಡ್ ಕಲರ್ದೇ ನೋಡಿ ನೈನ್ ಪಾಲಿಷ್ ತಗೊಂಡು ನೀಟಾಗಿ ಸೇಫ್ಟಿ ಪಿನ್ಗೆ ಅಪ್ಲೈ ಮಾಡಿಬಿಡಿ. ಅಪ್ಲೈ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಡ್ರೈ ಆಗಕ್ಕೆ ಬಿಟ್ಬಿಡಬೇಕು. ತಕ್ಷಣ ಯೂಸ್ ಮಾಡಬಾರ್ದು, ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ನೀಟಾಗಿ ನೋಡಿ ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ, ನೀವು ಹಂಗೆ ಅಪ್ಲೈ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ನೋಡಿ ಅಪ್ಲೈ ಮಾಡಿಬಿಟ್ಬಿಟ್ಟಿದ್ದೆ, ತೋರಿಸ್ತಾ ಇದ್ದೀನಿ. ಇವಾಗ ಸೇಫ್ಟಿ ಪಿನ್ ಹಾಕಿ ತೋರಿಸ್ತೀನಿ ನೋಡಿ. ಸೇಫ್ಟಿ ಪಿನ್ ಹಾಕ್ದಂಗೆ ಇಲ್ಲ, ಬೇಕಾದರೆ ನೀವು ಇದನ್ನು ಟ್ರೈ ಮಾಡ್ಬೋದು. ಒಂದು ಬಾಟಲ್ ತಗೊಂಡಿದ್ದೀನಿ ವೇಸ್ಟ್ದು, ಅದನ್ನು ರೌಂಡಾಗಿ ರಿಂಗ್ ಥರನೇ ಕಟ್ ಮಾಡ್ಕೋಬೇಕು ನೀವು. ಹ್ಯಾಂಗರ್ದು ಅದು ಓಪನ್ ಮಾಡಿಬಿಡಿ, ಮೇಲೆ ಓಪನ್ ಮಾಡಿಬಿಟ್ಟು ಈ ರೌಂಡಾಗಿ ಕಟ್ ಮಾಡ್ಕೊಂಡಿರ್ತೀರಲ್ಲ ಬಾಟಲ್ದು, ಅದನ್ನೆಲ್ಲ ಸೇರಿಸ್ಬಿಡಿ. ವೇಲುಗಳು ನಾವು ಸಾಮಾನ್ಯವಾಗಿ ಡ್ರೆಸ್ ಒಂದು ಕಡೆ ವೇಲ್ ಒಂದು ಕಡೆ ಇಟ್ಬಿಟ್ಟಿರ್ತೀವಿ. ತಕ್ಷಣ ಎಲ್ಲ ನಾವು ಹೋಗ್ಬೇಕಾದ್ರೆ ಒಂದು ವೇಲು ಸಿಕ್ಕಲ್ಲ. ನೀವೇನು ಮಾಡಬೇಕಂದ್ರೆ ಈ ಥರ ವೇಲುಗಳು ಅದರೊಳಗಡೆ ಸೇರಿಸ್ಬಿಟ್ಟು ಎಲ್ಲ ಹಾಕಿಟ್ಬಿಟ್ರೆ ನಮಗೆ ತಕ್ಷಣ ವೇಲ್ ಒಂದೇ ಕಡೆ ಸಿಗುತ್ತೆ. ನಾನು ಆಚೆ ಜಸ್ಟ್ ತೋರಿಸ್ತಾ ಇದ್ದೀನಿ. ಇದು ನಿಮ್ಮ ಬೀರು ಇರುತ್ತಲ್ಲ, ಆ ಸೈಡ್ ಬಾಗ್ಲಲ್ಲಂತೂ ನಾವೇನು ಹಾಕಿರಲ್ಲ, ಅಲ್ಲಿ ನೇತಾಕ್ಬಿಟ್ಟು ಬಿಟ್ಬಿಟ್ರೆ ನಮಗೆ ವೇಲುಗಳು ತುಂಬ ಬೇಗ ಸಿಗುತ್ತೆ. ಬಾಟಲ್ದು ಮುಂದೆ ಭಾಗ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ನಮಗೆ ಮುಂದೆ ಭಾಗನೂ ಬೇಕು, ಮುಚ್ಚಳನೂ ಬೇಕು. ಬಟ್ಟೆಗಳು ಒಣಗಿಸಿದಾಗ ನಾವು ಒಗೆದ್ಬಿಟ್ಟು ಅದಕ್ಕೆ ಕ್ಲಿಪ್ಸು ಕಮ್ಮಿ ಬಂದಾಗ ಈ ಥರ ಯೂಸ್ ಮಾಡ್ಕೋಬೋದು. ಜಾಸ್ತಿ ಇದು ಈ ಥರ ಯೂಸ್ ಮಾಡೋದಕ್ಕಿಂತ ಗ್ರಿಲ್ಸ್ ಇದ್ದು ಮನೆ ಮುಂದೆ ನಮಗೆ ಜಾಗ ಇಲ್ದಿದ್ದಾಗ ಅದ್ರ ಮೇಲೆ ಒಣಗಿಸ್ಬಿಡ್ತೀವಿ. ಆ ಗ್ರಿಲ್ಸ್ಗೆ ನಾವು ಬಟ್ಟೆ ಕ್ಲಿಪ್ಸ್ ಹಾಕೋಕ್ಕಾಗಲ್ಲ, ಅವರು ಈ ಥರ ಯೂಸ್ ಮಾಡ್ಕೋಬೋದು, ತುಂಬಾ ಯೂಸ್ ಆಗುತ್ತೆ. ಬಾಟಲ್ ಅಂತೂ ಬಿಸಾಕ್ತಿರಲ್ಲ. ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.